My heart I give to you, Lord. You're much more than anything in this world. Nothing compares to you, Lord. You're the King of kings and Lord of all lords. Jesus, you're my love, my strength, my heart longs for a friend.
ದೇವರು ಯಾವಾಗ ನಿಮಗೆ ಉತ್ತರ ಕೊಡ್ತಾರೋ ಆಗ ನೀವು ಪ್ರಾರ್ಥಿಸುವುದನ್ನು ನಿಲ್ಲಿಸಬೇಕು. ಅಂಥವ್ರು ಯಾರಾದರೂ ಇದ್ದೀರಾ? ದೇವರು ನಿಮಗೆ ಉತ್ತರ ಕೊಡುವವರೆಗೂ ನೀವು ಸಭೆಗೆ ಬರ್ತೀರಿ. ದೇವರು ನಿಮಗೆ ಉತ್ತರ ಕೊಟ್ಟ ನಂತರ ನಂತರ ಸಭೆಗೆ ಹಾ ಸೆಲ್ಯೂಟ್ ಮಾಡ್ತೀರಲ್ಲವೇ? ಆ ಹುಟ್ಟು ಕುರುಡ ಏನ್ ಮಾಡ್ತಿದ್ದಾನೆ ನೋಡಿ, ಅವನಿಂದ ಉತ್ತರ ದೂರವಾಗುತ್ತಾ ಇದೆ ಎಂಬುದಾಗಿ ಅವನಿಗೆ ಅನಿಸಿದಾಗ ಏನ್ ಮಾಡಿದ ಗೊತ್ತಾ? ಮತ್ತಷ್ಟು ಹೆಚ್ಚು ಕೂಗಿದ. ಯಾವ ರೀತಿಯಾಗಿ ನೋಡಿ, ಮತ್ತಷ್ಟು ಹೆಚ್ಚು ಕೂಗುತ್ತಾ ಇದ್ದನು. ಸುಮ್ಮನಿರು ಎಂದು ಅನೇಕರು ಅವನಿಗೆ ಗದರಿಸಿದರೂ ಕೂಡ ಅವನು, ದಾವೀದ ಕುಮಾರನೇ ನನ್ನನ್ನು ಕರುಣಿಸು ಎಂದು ಮತ್ತಷ್ಟು ಹೆಚ್ಚಾಗಿ, ಏನಂತಿದೆ ಅಲ್ಲಿ? ಮತ್ತಷ್ಟು ಹೆಚ್ಚಾಗಿ ಕೂಗಿದನು ಅಂತಿದೆಯಾ, ಕೂಗುತ್ತಾ ಇದ್ದನು ಅಂತಿದೆಯಾ? ಅದನ್ನೇ ನಾವು ಈ ದಿನ ಮಾಡಬೇಕು. ಏನೋ ಉತ್ತರ ಬರಲಿಲ್ಲ ಅಂದ್ಕೊಂಡು, ನೀವು ಅಂದ್ಕೊಂಡಿದ್ದು ಜರುಗಲಿಲ್ಲ ಅಂದ್ಕೊಂಡು, ನೀವು ಆಶಿಸಿದ್ದನ್ನು ಹೊಂದಿಕೊಳ್ಳಲಿಲ್ಲವೆಂದು ನೀವು ಈ ದಿನ ನಿರುತ್ಸಾಹ ಪಡುವವರಾಗಿರಬಾರ್ದು. ನೀವು ಮಾಡಬೇಕಾದಂತಹ ಕೆಲಸ ಈಗ ಶುರು ಆಗುತ್ತೆ. ಅದೇನೆಂದರೆ ಮತ್ತಷ್ಟು ಹೆಚ್ಚಾಗಿ ನೀವು ಪ್ರಾರ್ಥನೆ ಮಾಡಬೇಕು. ಮತ್ತಷ್ಟು ಹೆಚ್ಚಾಗಿ ನಂಬಿಕೆಯಿಂದ ದೇವರಿಗೆ ಬೇಡಿಕೊಳ್ಳಬೇಕು. ಮತ್ತಷ್ಟು ಹೆಚ್ಚಾಗಿ ಉಪವಾಸವಿದ್ದು ದೇವರ ಸನ್ನಿಧಿಯಲ್ಲಿ ಕಾದುಕೊಂಡಿರ್ರಿ. ದೇವರು ಅಸಾಧ್ಯವಾದ ಕಾರ್ಯಗಳನ್ನು ಸಾಧ್ಯಗೊಳಿಸಲು ಶಕ್ತನಾಗಿದ್ದಾನೆ ಎಂಬ ವಿಷಯ ಮರೆಯಬೇಡಿರಿ. ಆಸೆಗಳೆಲ್ಲ ಅಡಗಿಸಲ್ಪಟ್ಟಿವೆ. ಯೇಸು ಕ್ರಿಸ್ತನ ಹೆಜ್ಜೆಗಳು ದೂರವಾಗುತ್ತಾ ಇವೆ.
ಇವನು ಮಾತ್ರ ಕೂಗಿಕೊಳ್ಳುವುದನ್ನು ಬಿಡಲಿಲ್ಲ. ಮತ್ತಷ್ಟು ಹೆಚ್ಚಾಗಿ, ಮತ್ತಷ್ಟು ಗಟ್ಟಿಯಾಗಿ, ಯೇಸುವೇ, ದಾವೀದ ಕುಮಾರನೇ, ನನ್ನನ್ನು ಕರುಣಿಸೆಂದು ಕೂಗಿದ. ಪಾಪ ಹುಚ್ಚನಂತೆ ಆ ಯೇಸು ಏನೋ ಅದ್ಭುತ ಮಾಡ್ತಾರಂದುಕೊಂಡು ಸಹಾಯ ಮಾಡ್ತಾರಂದು ಕೂಗ್ತಿದ್ದಾನೆ, ಆದರೆ ಆತನು ಎಲ್ಲಿ ಸಹಾಯ ಮಾಡ್ತಾನೆ ಎಂಬುದಾಗಿ ಎಲ್ಲರೂ ಅಂದುಕೊಳ್ಳುವ ಸಮಯದಲ್ಲಿ ದಾಟಿ ಹೋಗುವಂತೆ ಕಾಣಿಸಿಕೊಳ್ಳುತ್ತಿರುವಂತಹ ಯೇಸು ನಿಂತರು. ಪ್ರಿಯರೇ, ನಿಂತು ಅವನನ್ನು ನನ್ನ ಬಳಿಗೆ ಕರತನ್ನಿ ಅಂದ್ರು. ಯಾವ ಯಾವ ಜನರು ಬಾಯ್ಮುಚ್ಚು, ನಿನ್ ಜೀವಿತದಲ್ಲಿ ಎಲ್ಲಿ ಅದ್ಭುತ ಕಾಣಲು ಸಾಧ್ಯ, ನೀನೆಲ್ಲಿ ಗೆಲ್ಲುತ್ತಿ, ನಿನಗೆಲ್ಲಿ ಒಳ್ಳೆ ದಿನ ಬರುತ್ತವೆ, ನೀನು ಹೀಗೆಯೇ ಬಿದ್ದು ಹೀಗೆಯೇ ಸಾಯಬೇಕು ಎಂದು ಕಿರ್ಚಿ ಕೂಗಾಡಿದಂಥವರು ಈಗ ಮಾತೇ ಬದಲಾಯಿಸಿದ್ರು. ಬಂದು ಹೇಳ್ತಾರೆ, ಬಾ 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 ಬಾ, ಬೇಗ ಬಾ, ಒಳ್ಳೆ ದಿನಗಳು ಬಂದ್ಬಿಟ್ಟಿವೆ, ಬಾ, ಯೇಸು ನಿನ್ನನ್ನು ಕರೆಯುತ್ತಾನೆ ಅನ್ನುತ್ತಾರೆ. ಈಗ ಗಮನ ಕೊಟ್ಕೊಳ್ಳಿ, ಯಾವಾಗ ಯೇಸು ಅವನನ್ನು ಕರೆಯುತ್ತಾ ಇದ್ದಾರೆ ಎಂಬ ವಾಸ್ತವವನ್ನು ಅವನು ಗ್ರಹಿಸಿಕೊಂಡಾಗ ಅವನು ಮಾಡಿದ ಮೊಟ್ಟ ಮೊದಲ ಕೆಲಸ ಏನು ಗೊತ್ತಾ? ನೋಡಿ ಏನ್ ಮಾಡಿದಾನೆಂದು. ಧೈರ್ಯ ತಂದುಕೋ, ಆತನು ನಿನ್ನನ್ನು ಕರೆಯುತ್ತಾನೆ, ಎದ್ದೇಳು ಬಾ ಎಂಬುದಾಗಿ ಹೇಳಿದಾಗ ಅವನು ಮೊಟ್ಟ ಮೊದಲು ಮಾಡಿದ್ದೇನು ಗೊತ್ತಾ? ಅವನು ಭಿಕ್ಷೆ ಬೇಡುವವನಾಗಿದ್ದ. ಅಂಥವರ ಬಳಿಯಲ್ಲಿ ಸಾಧಾರಣವಾಗಿ ಭಿಕ್ಷೆಗಾರನ ಬಟ್ಟೆಗಳಿರ್ತವೆ, ಮೇಲೆ ಒಂದು ಕಂಬಳಿ ಇರುತ್ತೆ, ಪಕ್ಕದಲ್ಲಿ ಕೋಲಿರುತ್ತೆ, ಕೈಯಲ್ಲಿ ಒಂದು ತಟ್ಟೆ ಇರುತ್ತೆ. ಅವನು ಹಾಕಿಕೊಂಡ ಬಟ್ಟೆಯನ್ನು ನೋಡಿ ನಾವು ಹೇಳಬಲ್ಲೆವು ಇವನೊಬ್ಬ ಭಿಕ್ಷೆಗಾರನೆಂದು. ಅವನು ಹಾಕಿಕೊಂಡ ಕಂಬಳಿಯನ್ನು ನೋಡಿ ಹೇಳಬಲ್ಲೆವು ಇವನೊಬ್ಬ ಭಿಕ್ಷೆಗಾರನು ಎಂದು. ಅವನು ಮಾಡಿದ ಕೆಲಸವೇನೆಂದರೆ ಆ ಕಂಬಳಿ ಅವನು ಭಿಕ್ಷೆ ಬೇಡುವುದಕ್ಕೆ ಆಧಾರವಾಗಿತ್ತು. ಆದರೆ ಯಾವಾಗ ಯೇಸು ಅವನನ್ನು ಕರೆಯುತ್ತಿದ್ದಾರೆಂದು ಕೇಳಿದನು, ಅವನು ಮಾಡಿದ ಮೊಟ್ಟಮೊದಲ ಕೆಲಸ ಏನೆಂದರೆ, ಇನ್ನು ನನ್ನ ಹಳೆಯ ಜೀವಿತಕ್ಕೆ ನನಗೇನು ಸಂಬಂಧ? ನಾನು ಯಾಕೆ ಆ ಹಳೆ ವಸ್ತ್ರವನ್ನು ಧರಿಸಬೇಕು? ಈ ಕಂಬಳಿಯೊಂದಿಗೆ ನನಗೇನು ಕೆಲಸ? ಹಳೆಯ ಜೀವಿತಕ್ಕೆ, ದಿಕ್ಕಿಲ್ಲದಂತಹ ಜೀವಿತಕ್ಕೆ ಸೂಚನೆಯಾಗಿರುವಂತಹ ಅವನ ಮೇಲ್ಹೊದಿಕೆಯ ವಸ್ತ್ರವನ್ನು ಏನ್ ಮಾಡಿದನು ಗೊತ್ತಾ? ತೆಗೆದು ಬೀಸಾಡಿದ. ಕಾರಣವೇನೆಂದರೆ, ನಾನು ಈಗ ಯೇಸುವಿನ ಬಳಿಗೆ ಹೋಗುತ್ತಾ ಇದ್ದೇನೆ. ಹಳೆಯ ಜೀವಿತದೊಂದಿಗೆ, ಗತಿಹೀನ ಜೀವಿತದೊಂದಿಗೆ ಇನ್ಮೇಲೆ ನನಗೆ ಯಾವ ಸಂಬಂಧ ಇಲ್ಲ. ಯೇಸು ನನ್ನ ಜೀವಿತದಲ್ಲಿ ದೊಡ್ಡ ಕಾರ್ಯ ಮಾಡಲಿಕ್ಕಿದ್ದಾರೆ. ಯೇಸು ನನ್ನ ಜೀವಿತವನ್ನು ಅದ್ಭುತವಾಗಿ ಬದಲಾಯಿಸಲಿಕ್ಕಿದ್ದಾರೆ. ಯೇಸು ನನಗಿರುವಂತಹ ಶಾಪವನ್ನು ಅಳಿಸಿ ಹಾಕಲಿಕ್ಕಿದ್ದಾರೆ. ಯೇಸು ನನಗೆ ಒಬ್ಬ ನೂತನ ವ್ಯಕ್ತಿಯನ್ನಾಗಿ ಮಾರ್ಪಡಿಸಲಿಕ್ಕಿದ್ದಾರೆ. ಇನ್ಮೇಲೆ ನಾನ್ಯಾಕೆ ಹಳೆ ಜೀವಿತದೊಂದಿಗೆ ಸಂಬಂಧ ಇಟ್ಕೊಳ್ಬೇಕು? ಇನ್ನು ಹಳೆಯ ಜೀವಿತದೊಂದಿಗೆ ನನಗ್ಯಾಕೆ ಸಂಬಂಧ? ಆಗ ಅವನು ತಟ್ಟನೆ ಮೇಲ್ಹೊದಿಕೆಯನ್ನು ತೆಗೆದುಹಾಕಿ ತಟ್ಟನೆ ಎದ್ದು ಯೇಸುವಿನ ಬಳಿಗೆ ಬಂದನು. ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ? ಯೇಸು ನನ್ನನ್ನು ದರ್ಶಿಸಬೇಕು, ಯೇಸು ನನ್ನನ್ನು ಸ್ಪರ್ಶಿಸಬೇಕು, ಯೇಸು ನನ್ನ ಜೀವಿತವನ್ನು ಬದಲಾಯಿಸಬೇಕು, ಯೇಸು ನನ್ನ ಜೀವಿತವನ್ನು ಜಯದ ಮಾರ್ಗದಲ್ಲಿ ನಡೆಸಬೇಕು ಎಂದು ಆಶಿಸುವಂಥವರು ಇರುವುದಾದರೆ ಒಮ್ಮೆ ನಿಮ್ಮ ಕೈ ತೋರಿಸುವಿರಾ? ಇದ್ದೀರಾ? ಎಸ್. ಹಾಗಾದರೆ ನಾವು ಮಾಡಬೇಕಾದದ್ದು ಕೂಡ ಸ್ವಲ್ಪ ಮಟ್ಟಿಗಿದೆ. ಏನಿದೆ ನಾವು ಮಾಡಬೇಕಾದದ್ದು? ಸ್ವಲ್ಪ ಹೇಳ್ತೀರಾ ಏನೆಂದು? ಯಾವುದೆಲ್ಲ ಹಳೆಯ ಜೀವಿತದ ರೂಪದಲ್ಲಿ, ಹೊಲಸಾದ ಜೀವಿತದ ರೂಪದಲ್ಲಿ ನಮ್ಮಲ್ಲಿದೆಯೋ ಆ ಹಳೆಯ ಹೊಲಸಾದ ಜೀವಿತವನ್ನು ಏನ್ ಮಾಡಬೇಕು? ಬಿಟ್ಟು ಬಿಡಬೇಕು, ತೆಗೆದುಹಾಕಬೇಕು. ಹಳೆಯ ಜೀವಿತವನ್ನು ಬಿಟ್ಟು ಬಿಡಲಾರದೆ ಹೊಸ ಜೀವಿತ ಪ್ರಾರಂಭಿಸಲು ಸಾಧ್ಯವೇ ಇಲ್ಲ. ಬೈಬಲ್ ಹೇಳುತ್ತದೆ, ಯಾರೊಬ್ಬರೂ ಕೂಡ ಹೊಸ ವಸ್ತ್ರಕ್ಕೆ ಹಳೆ ವಸ್ತ್ರದ ತ್ಯಾಪ ಹಚ್ಚೋದಿಲ್ಲ, ಹಳೆಯ ಬಟ್ಟೆಗೆ ಹೊಸ ಬಟ್ಟೆಯ ತ್ಯಾಪ ಹಚ್ಚೋದಿಲ್ಲ, ಹಳೆಯ ಬುದ್ದಲಿಗಳಲ್ಲಿ ಹೊಸ ದ್ರಾಕ್ಷರಸವನ್ನು ಹಾಕೋದಿಲ್ಲ. ಅಂದರೆ ಹಳೆಯ ಜೀವಿತದೊಳಗೆ ದೇವರು ಹೊಸ ಆಶೀರ್ವಾದ ತುಂಬಿಸುವಂತಹ ಚಾನ್ಸ್ ಇಲ್ಲ. ದೇವರು ನಿಮ್ಮ ಜೀವಿತದಲ್ಲಿ ಒಂದು ಹೊಸ ಕಾರ್ಯ ಏನಾದರೂ ಮಾಡಬೇಕಾದರೆ ನೂತನ ಆಶೀರ್ವಾದವನ್ನು, ನೂತನ ದಿವ್ಯ ದಾನಗಳನ್ನು, ನೂತನ ಜಯಗಳನ್ನು ನಿಮಗೆ ಅನುಗ್ರಹಿಸಬೇಕು ಎಂದು ಆತನು ಆಶಿಸುತ್ತಿದ್ದಾನೆ. ಮತ್ತೆ ಹೊಂದಿಕೊಳ್ಳುವ ಆಸೆ ನಿಮಗಿದೆಯಾ? ಇರುವುದಾದರೆ ನೀವೇನ್ ಮಾಡಬೇಕು? ಹಳೆಯ ಜೀವಿತವನ್ನು ಬಿಟ್ಟು ಬಿಡಬೇಕು. ಒಂದಾನೊಂದು ದಿನ ಒಬ್ಬ ಧನವಂತನು ಒಬ್ಬ ಡ್ರೈವರನ್ನು ಇಟ್ಕೊಂಡಿದ್ದಂತೆ. ಆ ಧನವಂತನು ಬಹಳ ಟಿಪ್ ಟಾಪ್, ನೀಟಾಗಿ ಶುಭ್ರವಾಗಿರ್ತಾನೆ. ಆದರೆ ಒಂದು ದಿನ ಅವನು ತನ್ನ ಕಾರ್ ಹತ್ತಿದಾಗ ಕಾರೆಲ್ಲ ಹೊಲಸು ವಾಸನೆ ಬರ್ತಿತ್ತು. ಇಷ್ಟು ಬೆಲೆ ಬಾಳುವ ಕಾರಲ್ಲಿ ಯಾಕೆ ಹೊಲಸು ವಾಸನೆ ಬರ್ತಿದೆ ಎಂದು ಯೋಚಿಸಿ ಸ್ವಲ್ಪ ತೊಂದರೆ ಪಟ್ಟ. ಆ ನಂತರ ಆಳವಾಗಿ ಗಮನಿಸಿ ನೋಡಿದ್ರೆ ಡ್ರೈವರ್ ಒಳಗಡೆ ಬಂದು ಕೂತ್ಕೊಂಡ ಕೂಡಲೇ ಹೊಲಸು ವಾಸನೆ ಬರ್ತಾ ಇತ್ತು. ಅರ್ಥವಾಯ್ತು, ಇವನೇ ಆ ಹೊಲಸು ವಾಸನೆ ತಂದನೆಂದು. ಎಲ್ಲಿಂದ ಬರ್ತಾ ಇದೆ ಹೊಲಸು ವಾಸನೆ ಎಂದು ಜಾಗ್ರತೆಯಿಂದ ಗಮನಿಸಿ ನೋಡಿದ್ರೆ ಆ ಡ್ರೈವರ್ ಸಾಕ್ಸ್ ಹಾಕೊಂಡಿದ್ದಾನಲ್ಲವೇ, ಬೂಟ್ ಜೊತೆಗೆ ಸಾಕ್ಸ್ ಹಾಕೊಂಡಿದ್ದಾನಲ್ಲವೇ, ಆ ಸಾಕ್ಸ್ ಯಾವಾಗ ಒಗೆದಿದ್ದಾನೋ ಮಹಾನುಭಾವನು. ಆ ಹೊಲಸು ವಾಸನೆಯಿಂದ ಕೂಡಿರುವ ಸಾಕ್ಸ್ ಧರಿಸಿಕೊಂಡು ಕಾರ್ ಒಳಗಡೆ ಬಂದು ಕೂತ್ಕೊಂಡ. ನಮ್ಮ ಸಭೆಗಳಲ್ಲಿಯೂ ಕೂಡ ಕೆಲವರು ಸಾಕ್ಸ್ ಧರಿಸಿ ಬರ್ತಾರೆ. ಯಾವಾಗ ವಾಶ್ ಮಾಡ್ತಾರೋ ಗೊತ್ತಿಲ್ಲ. ಅಂಥ ಸಾಕ್ಸ್ ಹಾಕೊಂಡು ಬಂದು ಕಾಲ್ ಮೇಲೆ ಕಾಲಿಟ್ಕೊಂಡು ಈ ರೀತಿ ಅಲ್ಲಾಡಿಸ್ತಾ ಇರ್ತಾರೆ. ಪಕ್ಕದವರಿಗೆ ನೋಡ್ರಿ ವಾಸನೆ ಎಂದು ತೋರಿಸುತ್ತಾ. ಇದ್ದೀರಾ ನಮ್ಮ ಮಧ್ಯ ಅಂಥವರು? ದಯವಿಟ್ಟು ವಾಸನೆ ಹೊಡೆಯುವ ಸಾಕ್ಸ್ನಿಂದಾಗ್ಲಿ ಹೊಲಸು ಶೂ ಧರಿಸಿ ಸಭೆಯೊಳಗೆ ಯಾವತ್ತೂ ಬರಬೇಡಿರಿ. ಅದು ಇತರರಿಗೆ ತೊಂದರೆಯಾಗಿರುತ್ತೆ. ಆ ದುರ್ವಾಸನೆ ಸಹಿಸಲಾರದ ಆ ಧನವಂತನು ಏನು ಮಾಡಿದನು ಗೊತ್ತಾ? ಅವನು ಹೋಗಿ ಮರುದಿವಸವೇ ತಾನು ಕಾರ್ ಹತ್ತಲು ಬರುವಾಗ ಒಳ್ಳೆ ಹೊಸ ಸಾಕ್ಸ್ಗಳನ್ನು ತಂದು ಆ ಡ್ರೈವರ್ಗೆ ಹೇಳ್ತಾನೆ, ನೋಡಪ್ಪ, ನಾಳೆ ನೀನು ಬರುವಾಗ ಈ ಸಾಕ್ಸ್ ಹಾಕೊಂಡು ಬಾ ಎಂದು ಹೇಳಿ ಹೊಸ ಸಾಕ್ಸ್ಗಳನ್ನು ಕೊಟ್ಟ. ಕನಿಷ್ಠ ನಾಳೆಯಿಂದ ನಾನು ಆರಾಮಾಗಿ ಪ್ರಯಾಣ ಮಾಡಬಹುದು ಅಂದ್ಕೊಂಡು ಆ ಧನವಂತನು ಯಥಾಸ್ಥಿತಿಯಲ್ಲಿ ಬಂದು ಕಾರಲ್ಲಿ ಕೂತ್ಕೊಂಡ. ಪ್ರಿಯರೇ, ಕಾರೊಳಗಡೆ ಕೂತ್ಕೊಂಡ್ರೆ, ಆ ಡ್ರೈವರ್ ಬಂದು ಕಾರೊಳಗಡೆ ಕೂತ್ಕೊಂಡ್ರೆ ಮತ್ತೆ ವಾಸನೆ ಬರ್ತಿತ್ತು. ಆಗ ಡ್ರೈವರ್ಗೆ ಕೇಳ್ದ, ಏನಪ್ಪ ನಾನು ಕೊಟ್ಟ ಹೊಸ ಸಾಕ್ಸ್ ತಗೊಂಡಿದ್ಯಾ? ತಗೊಂಡಿದ್ದೇನೆ ಅಂದ.
ಮತ್ತೆ ಆ ಸಾಕ್ಸ್ ಹಾಕೊಂಡಿದೀಯಾ ಅಂದ್ರೆ, ಹಾಕೊಂಡಿದ್ದೇನೆ ಸಾರ್ ಅಂದ. ಮತ್ತೆ ವಾಸನೆ ಯಾಕೆ ಬರ್ತಿದೆ? ಆ ವಾಸನೆ ನೀವು ಕೊಟ್ಟ ಸಾಕ್ಸ್ನಿಂದ ಬರ್ತಿಲ್ಲ, ಮತ್ತೆಲ್ಲಿಂದ ಬರ್ತಿದೆ? ಹಳೆ ಸಾಕ್ಸ್ನಿಂದ ಬರ್ತಿದೆ ಅಂದ. ಹಾಗಾದ್ರೆ ನಾನು ಕೊಟ್ಟ ಸಾಕ್ಸ್ ಏನ್ ಮಾಡಿದೆ? ಜೇಬಲ್ಲೇ ಇಟ್ಕೊಂಡಿದ್ದೇನೆ ಅಂದ. ಹೊಸ ಸಾಕ್ಸ್ ಜೇಬಲ್ ಇಟ್ಕೊಂಡಿದ್ದಾನಂತೆ, ಹಳೆ ಸಾಕ್ಸ್ ಕಾಲಿಗೆ ಹಾಕೊಂಡಿದ್ದಾನಂತೆ. ಈಗ ಕೇಳ್ತಿದ್ದೇನೆ, ಹೊಸ ಸಾಕ್ಸ್ ಜೇಬಲ್ ಇಟ್ಕೊಂಡು ಹಳೆ ಸಾಕ್ಸ್ ಕಾಲಿಗೆ ಹಾಕೊಂಡ್ರೆ ಪರಿಸ್ಥಿತಿ ಹೇಗಿರುತ್ತೆ? ಹೊಲಸು ವಾಸನೆ ಬರುತ್ತೆ. ಈ ದಿನ ನಮ್ಮಲ್ಲಿ ಕೆಲವರು ದೇವರು ನಿಮಗೆ ನೂತನ ಜೀವಿತ ಕೊಡಲು ಇಚ್ಛಿಸುತ್ತಿದ್ದಾರೆ. ಈಗಾಗಲೇ ನೂತನ ಜೀವಿತ ಕೆಲವರಿಗೆ ಕೊಟ್ಟಿದ್ದಾರೆ. ಆದಾಗ್ಯೂ ಹಳೆ ಸಾಕ್ಸ್ ಹಾಕೊಂಡು ತಿರುಗಾಡ್ತಾ ಇದ್ದೀರಿ. ಕೇಳ್ತಿದ್ದೀರಾ ಸಹೋದರ? ಕೇಳ್ತಿದ್ದೀರಾ ಸಹೋದರಿ? ದೇವರು ನಿಮಗೆ ನೂತನ ಜೀವಿತ ಕೊಟ್ಟಿದ್ದಾರೆ, ಅದಕ್ಕೆ ದೀಕ್ಷಾಸ್ನಾನ ತೆಗೆದುಕೊಂಡ್ರಿ. ಆದರೂ ಇದೇನು ಕರ್ಮ, ನೀವು ಹಳೆ ಸಾಕ್ಸ್ ಹಾಕೊಂಡು ತಿರುಗಾಡ್ತಾ ಇದ್ದೀರಿ. ಹಳೆ ಚಟಗಳನ್ನು ಮತ್ತೆ ಪ್ರಾರಂಭಿಸಿದ್ದೀರಿ. ಹಳೆಯ ಪಾಪಿಷ್ಟ ಸ್ಥಳಗಳಿಗೆ ಮತ್ತೆ ಹೋಗ್ತಿದ್ದೀರಿ. ಹಳೆಯ ಪಾಪಿಷ್ಟ ಸ್ನೇಹಿತರೊಂದಿಗೆ ಮತ್ತೆ ಸಡಿಲಾಗಿ ನೀವು ತಿರುಗಾಡುತ್ತಾ ಇದ್ದೀರಿ. ಈ ದಿನ ನಿಮ್ಮ ಜೀವಿತದಲ್ಲಿ ಹೊಲಸು ವಾಸನೆ ಉಳಿದಿದೆ, ಸಂತೋಷ ಕಣ್ಮರೆಯಾಗಿದೆ, ಸಮಾಧಾನ ಕಣ್ಮರೆಯಾಗಿದೆ. ನಿಮ್ಮ ಸುತ್ತಲಿರುವವರಿಗೆ ನೀವು ಒಂಥರ ಪನಿಷ್ಮೆಂಟ್ ಆಗಿ ತಯಾರಾಗಿದ್ದೀರಿ. ಕಾರಣ ಗೊತ್ತಾ? ನೀವು ಹಾಕಿಕೊಂಡು ತಿರುಗಾಡುವಂತಹ ಪಾಪಿಷ್ಟ ಹಳೆಯ ಜೀವಿತ. ಹಾಗಾಗಿ ಈ ದಿನ ನೀವು ಮಾಡಬೇಕಾದದ್ದೇನು ಗೊತ್ತಾ? ಹಳೆಯ ಜೀವಿತವನ್ನು ಬಿಟ್ಟು ಬಿಡಿರಿ. ದೇವರು ನನಗೆ ನೂತನ ಜೀವಿತ ಕೊಡಬೇಕು, ನೂತನ ಜಯ ಕೊಡಬೇಕು, ಜಯದ ಜೀವಿತ ಕೊಡಬೇಕು, ನನಗಿರುವ ಶಾಪ ಅಳಿಸಿ ಹಾಕಬೇಕು, ಈ ನಿರಾಶೆ ನಿರುತ್ಸಾಹದಿಂದ ನನ್ನನ್ನು ಬಿಡಿಸಬೇಕು, ನನಗೆ ಒಳ್ಳೆ ದಿನಗಳು ಬರಬೇಕು, ನಾನು ಮಾಡುವ ಪ್ರತಿ ಕೆಲಸದಲ್ಲಿ ದೇವರು ನನ್ನನ್ನು ಆಶೀರ್ವದಿಸಬೇಕು ಎಂದು ನೀವು ಆಶಿಸುತ್ತಿರುವುದಾದರೆ ನೀವು ಖಚಿತವಾಗಿಯೂ ಮಾಡಬೇಕಾದದ್ದೇನೆಂದರೆ ನಿಮ್ಮ ಹಳೆಯ ಹೊಲಸಾದ ಜೀವಿತವನ್ನು ಬಿಟ್ಟು ಬಿಡಬೇಕು. ಆ ಹುಟ್ಟು ಕುರುಡನು ಮಾಡಿದ್ದೇನೆಂದರೆ ಅವನು ಭಿಕ್ಷೆ ಬೇಡುವುದಕ್ಕೆ ಆಧಾರವಾಗಿರುವಂತಹ ಅವನ ಮೇಲ್ಹೊದಿಕೆಯನ್ನು ತೆಗೆದು ಬೀಸಾಡಿದ. ಯಾಕೆಂದರೆ ಅದರೊಂದಿಗೆ ಇನ್ನು ನನಗೆ ಯಾವ ಕೆಲಸ ಇಲ್ಲ ಅಂದ್ಕೊಂಡ. ಅದನ್ನು ನೋಡಿದಂತಹ ಯೇಸು ಆಶ್ಚರ್ಯಗೊಂಡು ಅವನಿಗೆ ನಿನಗೇನ್ ಬೇಕೆಂದು ಕೇಳ್ತಾರೆ. ಅಯ್ಯ, ನಾನು ನೋಡಬೇಕು ಯೇಸುವೇ, ನೋಡಬೇಕು ಅನ್ನುತ್ತಾನೆ. ಏನ್ ಜರುಗಿತು ನೋಡೋಣ ಬನ್ನಿ. ಐವತ್ತೊಂದನೇ ವಚನ. ಇಲ್ಲಿ ಯೇಸು ಹೇಳ್ತಾರೆ, ನಿನಗೇನ್ ಬೇಕು? ಆ ಕುರುಡನು ಹೇಳ್ತಾನೆ, ಗುರುವೇ, ನಾನು ನೋಡುವಂತೆ ಮಾಡಬೇಕು ಎಂದು ಆತನಿಗೆ ಹೇಳಿದನು. ಅದಕ್ಕೆ ಯೇಸು, ಹೋಗು, ನಿನ್ನ ನಂಬಿಕೆಯೇ ನಿನ್ನನ್ನು ಸ್ವಸ್ಥಪಡಿಸಿತು ಅಂದನು. ತಕ್ಷಣವೇ. ಯಾವಾಗ ಅಂತೆ? ಯಾವಾಗ? ತಕ್ಷಣವೇ ಅವನಿಗೆ ಕಣ್ಣುಗಳು ಬಂದವು. ಅನಂತರ ಆತನ ಹಿಂದೆ ಹೋದನು. ಏನಂತೆ? ಸ್ವಲ್ಪ ಅಲ್ಲಿ ವಿಭಿನ್ನವಾಗಿದೆ, ಹೌದಲ್ಲವೋ? ಏನಂತಿದೆ ಅಲ್ಲಿ? ಅವನು ದಾರಿಯಲ್ಲಿ ಆತನ ಹಿಂದೆ ಕಣ್ಣು ಪಡೆದುಕೊಂಡು ಹೋದನು. ನಾವು ಎಕ್ಸಾಕ್ಟ್ ಆಗಿ ಓದಬೇಕಾದರೆ ಅವನಿಗೆ ಕಣ್ಣು ಕಾಣಿಸಲು ಆತನ ಹಿಂದೆ ಹೋದನು. ಅವನ ಕಣ್ಣು ಕಾಣಿಸಿದವು ಪ್ರಿಯರೇ. ಯಾವಾಗ ಅವನ ಕಣ್ಣುಗಳು ಕಾಣಿಸಿದವೋ ತಕ್ಷಣ ಮ್ಯಾಟ್ನಿ ಶೋಗೆ ಹೋಗ್ಲಿಲ್ಲ, ತಕ್ಷಣವೇ ಮಾರ್ನಿಂಗ್ ಶೋಗೆ ಹೋಗ್ಲಿಲ್ಲ, ಎಂದಿನಿಂದಲೂ ಕಾಯ್ತಾ ಇದ್ದೆ ಸಿನಿಮಾ ನೋಡಬೇಕೆಂದು ಹೇಳಲಿಲ್ಲ. ಯಾವಾಗ ಅವನು ವಾಸಿಯಾದನೋ, ಯಾವಾಗ ಅವನ ಜೀವಿತದಲ್ಲಿ ಒಂದು ಅದ್ಭುತ ಕಾರ್ಯ ಜರುಗಿತೋ, ಯಾವಾಗ ಅವನ ಶಾಪ ಅಳಿಸಿ ಹಾಕಲಾಯಿತೋ, ಅವನು ಮಾಡಿರುವ ಮೊಟ್ಟ ಮೊದಲ ಕೆಲಸ ಏನು ಗೊತ್ತಾ? ಯೇಸುವನ್ನು ಹಿಂಬಾಲಿಸಿದ. ಪಕ್ಕದವರು ಕೇಳಿರ್ತಾರೆ, ಏನ್ ಕಣೋ ಕಣ್ಣು ಬಂದಿವಿಯಲ್ಲ, ಇನ್ನೇನು ಕಡಿಮೆ ನಿನಗೆ? ಆಗ ಹೇಳ್ತಾನೆ, ಕಣ್ ಕೊಟ್ಟಿದ್ದು ಈಗೋ ಈತನೇ. ಹಾಗಾಗಿ ಆತನನ್ನು ಹಿಂಬಾಲಿಸುವುದೇ ನನ್ನ ಜೀವಿತ ಸಾರ್ಥಕವಾಗುತ್ತೆ. ಕಣ್ಣು ಬಂದ ಕೂಡಲೇ ಯೇಸುವನ್ನು ಬಿಟ್ಟು ಓಡಿ ಹೋಗ್ಲಿಲ್ಲ. ಈ ದಿನ ನಮ್ಮಲ್ಲಿಯೂ ಕೆಲವರು ಅಂಥವರಿದ್ದಾರೆ. ಉದ್ಯೋಗ ಬಂದ ಕೂಡಲೇ ದೇವರನ್ನು ಬಿಟ್ಟು ಹೋದಂಥವರಿದ್ದಾರೆ. ಗರ್ಭಫಲ ಹೊಂದಿದ ನಂತರ ದೇವರನ್ನು ಬಿಟ್ಟು ಹೋದಂಥವರಿದ್ದಾರೆ. ಸ್ವಸ್ಥತೆ ಹೊಂದಿಕೊಂಡು ದೇವರನ್ನು ಬಿಟ್ಟು ಹೋದಂಥವರಿದ್ದಾರೆ. ಅವರು ಆಶಿಸಿದ್ದನ್ನು ಬೇಡಿಕೊಂಡದನ್ನು ದೇವರು ಕೊಟ್ಟ ನಂತರ ದೇವರು ಕೊಟ್ಟ ಆಶೀರ್ವಾದವನ್ನು ಹಿಡಿದುಕೊಂಡು ಓಡ್ ಹೋದಂಥವರು ನಮ್ಮ ಮಧ್ಯ ಇಲ್ಲ ಅಂತೀರಾ? ಒಮ್ಮೆ ಆಲೋಚಿಸಿ. ಆದರೆ ಆ ಕುರುಡ ಅಂಥವನಲ್ಲ ಪ್ರಿಯರೇ. ನಾನು ಕುರುಡನೇ ಹೌದು, ಅಂಗವಿಕಲನೇ ಹೌದು, ಅಭಾಗ್ಯನೇ ಹೌದು, ಭಿಕ್ಷೆ ಬೇಡುವವನೇ ಹೌದು. ಆದರೆ ದೇವರು ನನ್ನನ್ನು ಕನಿಕರಿಸಿ ನನಗೆ ಕಣ್ಣು ಕೊಟ್ಟಿದ್ದಾರೆ. ಹಾಗೆ ಕಣ್ಣು ಕೊಟ್ಟಂತಹ ಮಹಾರಕ್ಷಕನನ್ನು ಬಿಟ್ಟು ಬಿಟ್ಟು ಬೇರೆ ಎಲ್ಲಿಗೆ ಹೋಗಲಿ ಎಂದು ಹೇಳಿ ಯೇಸುವನ್ನೇ ಹಿಂಬಾಲಿಸಿದ. ಪ್ರಿಯ ಸಹೋದರ ಸಹೋದರಿಯರೇ, ಈ ದಿನ ನಿಮ್ಮ ಜೀವಿತದಲ್ಲಿ ಅದ್ಭುತ ನೋಡಬೇಕೆಂದು ಆಶಿಸುತ್ತಾ ಇದ್ದೀರಾ? ಆಶ್ಚರ್ಯ ಕಾರ್ಯ ನೋಡಬೇಕೆಂದು ಆಶಿಸುತ್ತಿದ್ದೀರಾ? ಜಯ ನೋಡಬೇಕೆಂದು ಆಶಿಸುತ್ತಾ ಇದ್ದೀರಾ? ಹಾಗಾದರೆ ನನ್ನ ಕರ್ತನು ಆ ಜಯವನ್ನು ನಿಮಗೆ ಅನುಗ್ರಹಿಸಲಿಕ್ಕಿದ್ದಾರೆ. ಆತನು ಆ ಕಾರ್ಯ ಮಾಡಬೇಕಾದರೆ ನೀವು ಕೂಡ ಮಾಡಬೇಕಾದ ಒಂದು ಕಾರ್ಯವಿದೆ. ಅದೇನೆಂದು ಹೇಳಬೇಕಾದರೆ ನಮ್ಮ ಸಭೆಯಲ್ಲಿ ಒಬ್ಬರು ಕೊಟ್ಟ ಸಾಕ್ಷಿಯ ಬಗ್ಗೆ ಹೇಳ್ತೇನೆ ಕೇಳಿ.
ಕರ್ತನ ನಾಮದಲ್ಲಿ ಎಲ್ಲರಿಗೂ ಶಾಲೋಮ್. ನನ್ನ ಹೆಸರು ಪುರುಷೋತ್ತಮ್. ಇವರು ನನ್ನ ಹೆಂಡತಿ, ಇಬ್ಬರು ಮಕ್ಕಳು. ನಾನು ಕ್ರೈಸ್ತರ ಕುಟುಂಬದಲ್ಲಿ ಹುಟ್ಟಿದರೂ ಕೂಡ ಚರ್ಚಿಗೆ ಮಾತ್ರ ಹೋಗ್ತಾ ಇರಲಿಲ್ಲ. ಕ್ರಿಸ್ಮಸ್ ಬಂದರೆ ಒಂದು ದಿನ ಮಾತ್ರ ಚರ್ಚಿಗೆ ಹೋಗ್ತಾ ಇದ್ದೆ. ಕ್ರಿಸ್ಮಸ್ ಹಬ್ಬಗೆ ಅಂತ ಊರಿಗೆ ಹೋಗಿ ಫ್ರೆಂಡ್ಸ್ ಜೊತೆ ಬಹಳ ಕುಡಿತಾ ಇದ್ದೆ. ಆ ರೀತಿ ಹದಿನಾರು ವರ್ಷ ಒಬ್ಬ ಕುಡುಕನಾಗಿಯೇ ಜೀವಿಸಿದೆ. ನಾನೊಬ್ಬ ಸೆಂಟ್ರಿನ್ ಮೇಸ್ತ್ರಿ ಹತ್ರ ಒಂದು ಕೂಲಿ ಕೆಲಸ ಮಾಡ್ತಾ ಇದ್ದೆ. ಪ್ರತಿದಿನ ಫುಲ್ಲಾಗಿ ಕುಡಿದು ಮನೆಗೆ ಬರ್ತಾ ಇದ್ದೆ. ಆ ರೀತಿ ನಾನು ಕುಡಿದು ಮನೆಗೆ ಬಂದರೆ ಪ್ರತಿದಿನ ಯಾಕೆ ಕುಡಿದು ಬರ್ತಾ ಇದ್ದೀರಿ ಅಂತ ನನ್ನ ಹೆಂಡತಿ ಕೇಳಿದಳು. ನಾನು ಮೂರ್ಖತನದಿಂದ ಆಕೆ ಬಾಯಿ ಮುಚ್ಚುವ ರೀತಿಯಲ್ಲಿ ಮಾತಾಡ್ತಾ ಇದ್ದೆ. ಮನೆಗೆ ಬೇಕಾಗೋದೆಲ್ಲ ತರ್ತಾ ಇದ್ದೆ, ನಿನಗೇನು ಕಡಿಮೆ ಇರ್ತಾ ಇಲ್ಲ, ನೀನು ಮಾಡುವುದಿಷ್ಟೇ, ನನಗೂ ನನ್ನ ಮಕ್ಕಳಿಗೆ ಚೆನ್ನಾಗಿ ನೋಡ್ಕೋಬೇಕಷ್ಟೇ, ಜಾಸ್ತಿ ಮಾತಾಡಬಾರ್ದಂತಿದ್ದೆ. ಹೀಗಾಗಿ ನನ್ನ ಹೆಂಡತಿ ಜೊತೆ ಒಂದು ದಿನವೂ ಪ್ರೀತಿಯಿಂದ ಮಾತಾಡ್ತಾ ಇರಲಿಲ್ಲ.
ನನ್ನ ಹೆಂಡತಿಗೆ ಸಂತೋಷಗೊಳಿಸಿರುವ ಸಮಯವೇ ಇಲ್ಲ. ನನ್ನ ಹೆಂಡತಿ ಸಂಗಡ ಮೂರ್ಖತನದಿಂದ ಮಾತಾಡ್ತಿದ್ದೆ. ಆಕೆ ಬಹಳ ದುಃಖ ಪಡ್ತಿದ್ದಳು.
ನನ್ನ ತಾಯಿ ದುಬೈನಲ್ಲಿ ಇರ್ತಾರೆ. ಯೂಟ್ಯೂಬ್ನಲ್ಲಿ calvary ಸ್ವರವನ್ನು ದಿನಾಲೂ ವೀಕ್ಷಿಸ್ತಾರೆ. ಹಾಗೆ ಸಂಡೇ ಆರಾಧನೆ ಕೂಡ ಲೈವ್ ಆಗಿ ಆತ್ಮಿಕವಾಗಿ ಬಹಳ ಬಲಗೊಳ್ತಿದ್ದಾರೆ. ಒಂದು ದಿನ ನನ್ನ ತಾಯಿ ಫೋನ್ ಮಾಡಿ calvary ಟೆಂಪಲ್ಗೆ ಹೋಗ್ರಿ, ಹಳೆಯ ಕುಡಿಯೋದನ್ನು ಖಂಡಿತವಾಗಿ ಬಿಡ್ತಾನೆ ಅಂತ ಹೇಳಿದರು. calvary ಟೆಂಪಲ್ಗೆ ಬಂದೆವು, ವಾಕ್ಯ ಕೇಳಿದೆವು, ಬಹಳ ಸಂತೋಷ ಪಟ್ಟೆವು. ಇನ್ನೊಂದು ದಿನ ನನ್ನ ತಾಯಿ ಮತ್ತೆ ಫೋನ್ ಮಾಡಿ, ನನ್ನ ಹಾಗೆ ವಿದೇಶಗಳಲ್ಲಿ ಭಾರತೀಯರು ಅನೇಕರಿದ್ದಾರೆ, ಅವರು ಕೂಡ calvary ಸ್ವರವನ್ನು ವೀಕ್ಷಿಸಿ ಬಲಗೊಳ್ಳುತ್ತಿದ್ದಾರೆ, ನನ್ನ ಪರವಾಗಿ calvary ಟಿವಿ ಕಾರ್ಯಕ್ರಮಕ್ಕೆ ಸಹಾಯ ಮಾಡಿ ಅಂತ ಹೇಳಿದರು. ಆ ದಿನ calvary ಟೆಂಪಲ್ಗೆ ಮತ್ತೊಂದು ಸಾರಿ ನಾವು ಬಂದೆವು.
ಒಂದು ದಿನ ರಾತ್ರಿ ಹನ್ನೆರಡು ಗಂಟೆಗೆ ನನ್ನ ಹೆಂಡತಿಗೆ ದುರಾತ್ಮ ಹಿಡ್ಕೊಂಡಿತ್ತು. ವಿಚಿತ್ರವಾಗಿ ಕಿರ್ಚುವುದು, ಕೂಗುವುದು ಮಾಡ್ತಾ ಇದ್ದಳು. ಬಲ್ಕಿ ಹೋದರೆ ಬಡಿತಾ ಇದ್ದಳು. ಆಗ ನನಗೆ ಬಹಳ ಭಯವಾಗಿ ಫುಲ್ಲಾಗಿ ಸರಾಯಿ ಕುಡಿದೆ. ಕುಡಿದು ಅವಳ ಹತ್ರ ಹೋದರೂ ಕೂಡ ಒದ್ದು ಹೊಡಿತಾ ಇದ್ದಳು. ಆ ಸಮಯದಲ್ಲಿ ಭಯ ಕಡಿಮೆ ಆಗ್ಬೇಕನ್ಕೊಂಡು ಟಿವಿ ಆನ್ ಮಾಡಿದೆ. ಸರಿಯಾಗಿ ಅದೇ ಸಮಯದಲ್ಲಿ calvary ಸ್ವರ ಟಿವಿ ಕಾರ್ಯಕ್ರಮ ಬರ್ತಾ ಇತ್ತು. ದೈವ ಸೇವಕರು ನೇರವಾಗಿ ವಾಕ್ಯದಿಂದ ನನ್ನೊಂದಿಗೆ ಮಾತಾಡಿದರು.
ಈ ದಿನ ನೀನು ನಿನ್ನ ಶರೀರದಲ್ಲಿ ಸಾರಾಯಿ ಕುಡಿಯುವುದರಿಂದ, ಗುಟ್ಕಾ ತಿನ್ನುವುದರಿಂದ, ಬ್ರ್ಯಾಂಡಿ ಹಾಕುವುದರಿಂದ ನಿನ್ನ ಶರೀರ ಹಾಳಾಗುವುದು ಮಾತ್ರವಲ್ಲ, ನಿನ್ ಮೇಲೆ ಆಧಾರಗೊಂಡಿರುವ ನಿನ್ನ ಹೆಂಡತಿ, ಮಕ್ಕಳು ಒಂದು ದಿನ ಬೀದಿ ಪಾಲಾಗ್ತಾರಯ್ಯ. ನೀನ್ ಕುಡಿಯುವ ಕುಡುಕುತನದ ನಿಮಿತ್ತ, ನಿನಗೆ ಬರುವ ರೋಗದ ನಿಮಿತ್ತ, ಆ ಕುಡುಕುತನದ ಮತ್ತಿನಲ್ಲಿರುವಂತಹ ಪಾಪಿಷ್ಟ ವರ್ತನೆಯ ನಿಮಿತ್ತ ನೀನ್ ತರುವಂತಹ ನಷ್ಟಕ್ಕೆ, ಕಷ್ಟಕ್ಕೆ ನಿನ್ನ ಹೆಂಡತಿ ಮಕ್ಕಳು ಬೀದಿಯ ಪಾಲಾಗ್ತಾರೆ. ಗೊತ್ತಾ ನಿಮಗೆ?
ಆ ವಾಕ್ಯ ಕೇಳಿದ ನಂತರ ನಾನು ಬಹಳ ಪಶ್ಚಾತ್ತಾಪ ಪಟ್ಟೆ. ಸರಾಯಿ, ಸಿಗರೆಟು ತಕ್ಷಣವೇ ಡಸ್ಟ್ಬಿನ್ಗೆ ಎಸೆದೆ. ತಕ್ಷಣವೇ ಮೊಳಕಾಲೂರಿ ಕಣ್ಣೀರಿನಿಂದ ಪ್ರಾರ್ಥಿಸಿದೆ. ನನ್ನ ತಪ್ಪೆಲ್ಲ ಒಪ್ಪಿಕೊಂಡು ಆ ಕ್ಷಣವೇ ಬಿಟ್ಟೆ. ದೈವ ಸೇವಕರು ಹೇಳಿರುವ ವಾಕ್ಯವನ್ನು ಕೇಳಿ ದೇವರು ನಮ್ಮನ್ನು ಸ್ಪರ್ಶಿಸಿದರು. ಆ ಕ್ಷಣವೇ ನನ್ನ ಹೆಂಡತಿಯಲ್ಲಿರುವ ಆ ದುರಾತ್ಮವನ್ನು ಬಿಟ್ಟು ಹೋಯಿತು. ಏನಾಯ್ತೋ ಗೊತ್ತಿಲ್ಲ, ನಾನು ಪ್ರಾರ್ಥನೆ ಮಾಡಿ ಕಣ್ಣು ತೆರೆದಷ್ಟೊತ್ತಿಗೆ ನನ್ನ ಹೆಂಡತಿ ಮಕ್ಕಳ ಜೊತೆ ಮಲ್ಕೊಂಡಿದ್ದಳು.
ಆ ದಿನದಿಂದ ಕ್ರಮ ತಪ್ಪದೆ calvary ಟೆಂಪಲ್ಗೆ ಬರುತ್ತಾ ಆತ್ಮಿಕವಾಗಿ ಬಲಗೊಳ್ಳುತ್ತಾ ಇದ್ದೇವೆ. ಹದಿನಾರು ವರ್ಷಗಳಿಂದ ಕುಡುಕನಾಗಿರುವ ನನ್ನನ್ನು ದೈವ ಸೇವಕರಾದ ಸತೀಶಯ್ಯ ಅವರು ಹೇಳಿರುವ ವಾಕ್ಯ ನನ್ನನ್ನು ಮಾರ್ಪಡಿಸಿತು.
ಒಮ್ಮೆ ನನ್ನ ಗಂಡ ಪ್ರೀತಿಯಿಂದ ಒಂದು ದಿನ ನೋಡಿಕೊಳ್ಳುತ್ತಿದ್ದಿಲ್ಲ. ಆದರೆ ಈಗ ನಾವು calvary ಟೆಂಪಲ್ಗೆ ಬರೋದ್ರಿಂದ ನನ್ನನ್ನು ಮಕ್ಕಳನ್ನು ಬಹಳ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದಾನೆ. ಈಗ ನಾವು ಬಹಳ ಸಂತೋಷವಾಗಿದ್ದೇವೆ. ದೇವರು ನಮ್ಮನ್ನು ಆಶೀರ್ವಾದ ಮಾಡಿದ್ದಾರೆ. ಒಮ್ಮೆ ನನ್ನ ಗಂಡ ಒಬ್ಬ ಮೇಸ್ತ್ರಿ ಕೈ ಕೆಳಗೆ ಕೂಲಿ ಕೆಲಸ ಮಾಡ್ತಿದ್ದ. ಆದರೆ ಈಗ ನನ್ನ ಗಂಡನ ಹತ್ರನೇ ಐದು ಜನರು ಕೆಲಸ ಮಾಡ್ತಿದ್ದಾರೆ. ಇಲ್ಲಿವರೆಗೂ calvary ಸ್ವರ ನಾಲ್ಕು ಸಾರಿ ಸ್ಪಾನ್ಸರ್ ಮಾಡಿದ್ದೇವೆ. ಅಷ್ಟು ಮಾತ್ರವಲ್ಲ, ಮೂವತ್ತು ಕುಟುಂಬಗಳನ್ನು ನಾವು ನಮ್ಮ ಸಭೆಯಾದ calvary ಟೆಂಪಲ್ಗೆ ಕರೆತಂದಿದ್ದೇವೆ. ಈಗ ನನ್ನ ತಾಯಿ ಅಳಿಯನಲ್ಲಿ ಕಾಣುವ ಮಾರ್ಪಡಿಕೆಯನ್ನು ನೋಡಿ ಬಹಳ ಸಂತೋಷ ಪಡ್ತಾಳೆ.
ಒಂದು ಕಾಲ ಇತ್ತು, ಬಹಳ ಕುಡಿದು ಮಲಗುತ್ತಾ ಇದ್ದೆ. ಆದರೆ ಈಗ ಕುಟುಂಬ ಪ್ರಾರ್ಥನೆ ಮಾಡದೆ ನಾನು ಮಲ್ಕೊಳ್ತಾ ಇಲ್ಲ. ನನ್ನ ಜೀವಿತ ಈ ರೀತಿ ಮಾರ್ಪಡ್ಕೊಳ್ಳಕ್ಕೆ ಕಾರಣ ಕೇವಲ ಕರ್ತನಾದ ಯೇಸು. ನಮ್ಮ ಇಂಥ ಕುಡುಕುತನದ ಜೀವಿತವನ್ನು ದೇವರ ವಾಕ್ಯದಿಂದ ಮಾರ್ಪಡಿಸುತ್ತಿರುವ ನಮ್ಮ ಆತ್ಮೀಕ ತಂದೆಯವರಿಗೆ ನಮ್ಮ ಹೃದಯಪೂರ್ವಕ ವಂದನೆಗಳು. ಸಮಸ್ತ ಘನತೆ ಮಹಿಮೆ ಯೇಸುವಿಗೆ ಮಾತ್ರ ಉಂಟಾಗಲಿ.
ನನಗೂ ನನ್ನ ಗಂಡನ ನಡುವೆ ಐಕ್ಯತೆ ಸಮಾಧಾನ ಇಲ್ಲದಿರುವಾಗ ಕನಿಷ್ಠ ಒಂದು ಹಾಲಿನ ಪ್ಯಾಕೆಟ್ ಕೊಂಡುಕೊಳ್ಳಲು ಕೂಡ ನಮ್ಮ ಹತ್ರ ದುಡ್ಡು ಇರ್ತಿರ್ಲಿಲ್ಲ. ಅಸಖ್ಯತೆ, ಅಸಮಾಧಾನ ನಮ್ಮ ಮನೆಯಲ್ಲಿ ಪರಿಪಾಲನೆ ಮಾಡಿದಾಗ ನಮ್ಮ ಜೀವಿತಗಳು ಅಲ್ಲಕಲ್ಲೋಲವಾಗಿವೆ. ಮಾತ್ರವಲ್ಲ, ದೇವರಲ್ಲಿ ನಂಬಿಕೆಯೇ ಇರಲಿಲ್ಲ, ಕ್ರೈಸ್ತತ್ವವನ್ನು ವ್ಯತಿರೇಕಿಸಿದೆ. ಆದರೆ ಒಂದು ದಿನ calvary ಸ್ವರ ಎಂಬ ಟಿವಿ ಕಾರ್ಯಕ್ರಮವನ್ನು ನಾನು ಟಿವಿಯಲ್ಲಿ ವೀಕ್ಷಿಸಿದೆ. ಆ ವಾಕ್ಯ ನನಗೆ ಬಹಳ ಆಕರ್ಷಿಸಿತು. ಅದು ನನ್ನೊಳಗೆ ನನಗೆ ಗೊತ್ತಾಗಲಾರ್ದ ಹಾಗೆ ಒಂದು ಮಾರ್ಪಡುವಿಕೆಯನ್ನು ತಂದಿತು. ನನ್ನ ಯೇಸು ನನ್ನ ಬುದ್ಧಿಯನ್ನು ಮಾರ್ಪಡಿಸಿದರು, ನನ್ನ ಮನೆಯ ಸ್ಥಿತಿಗತಿಗಳನ್ನೆಲ್ಲ ಕೂಡ ಮಾರ್ಪಡಿಸಿದ್ದಾರೆ. ಒಂದು ದಿನ ನಾನು ಒಂದು ಕಡೆ ಹೋಗಿ ಕೆಲಸ ಮಾಡ್ತಿದ್ದೆ. ಆದರೆ ಈ ದಿನ ನಾನೇ ನಾಲ್ಕು ಜನಕ್ಕೆ ಕೆಲಸ ಕೊಡುವಂತೆ ದೇವರು ಆಶೀರ್ವದಿಸಿದ್ದಾರೆ. ಹಾಲಿನ ಪ್ಯಾಕೆಟ್ ಕೊಂಡ್ಕೊಳ್ಳಲು ನಮ್ಮ ಹತ್ರ ದುಡ್ಡು ಇರ್ತಿರ್ಲಿಲ್ಲ. ಆದರೆ ಈ ದಿನ ದೇವರ ಸುವಾರ್ತೆ ಸೇವೆಗೆ ಸಹಾಯ ಮಾಡುತ್ತಿದ್ದೇನೆ ಎಂದು ಹೇಳಿದ್ದಾಳೆ. ಕೊಡುವುದರಲ್ಲಿರುವ ಆಶೀರ್ವಾದ ಏನೆಂದು ತಿಳ್ಕೊಂಡು ನಾನು ನನ್ನ ಗಂಡ ಸಂಪಾದಿಸಿರುವ ಸಂಪಾದನೆಯಲ್ಲಿ ಆರು ಸಾವಿರ ರೂಪಾಯಿ ಪ್ರತಿ ತಿಂಗಳು ದಶಮ ಭಾಗ ಕೊಡ್ತಿದ್ದೇವೆ ಎಂದು ಹೇಳ್ತಾಳೆ. ಸುವಾರ್ತೆ ಸೇವೆಗೆ ಅನೇಕ ಸಾರಿ ಯಾವ ವಾಕ್ಯ ನಮ್ಮ ಜೀವಿತವನ್ನೇ ಬದಲಾಯಿಸುತ್ತೋ ಆ ವಾಕ್ಯ ಅನೇಕ ಸಾರಿ ಅನೇಕ ಜನರಿಗೆ ಕೇಳುವಂತೆ ಸಹಾಯ ಮಾಡ್ತಿದ್ದೇವೆ. ಅಷ್ಟೇ ಅಲ್ಲ, ಎಷ್ಟೋ ಚೆನ್ನಾಗಿ ಆಕೆ, ಆಕೆಯ ಗಂಡ, ಮಕ್ಕಳು ಮೊಳಕಾಲೂರಿ ಜೀವವುಳ್ಳಂತಹ ದೇವರನ್ನು ಆರಾಧಿಸ್ತೇನೆಂದು ಹೇಳಿದಾಳೆ. ಎಷ್ಟು ಅದ್ಭುತ ನೋಡಿ. ಆ ಹುಟ್ಟು ಕುರುಡನು ಮೇಲ್ಹೊದಿಕೆಯನ್ನು, ಅಂದರೆ ಹಳೆಯ ಜೀವಿತಕ್ಕೆ ಭಿಕ್ಷೆ ಬೇಡುವ ಜೀವಿತಕ್ಕೆ ಸೂಚನೆಯಾಗಿರುವ ಆ ವಸ್ತ್ರವನ್ನು ತೆಗೆದು ಬೀಸಾಡಿದ. ಎದಕ್ಕಾಗಿ ಗೊತ್ತಾ? ಮತ್ತೆ ಅದಕ್ಕೂ ನನಗೂ ಯಾವ ಸಂಬಂಧ ಇರೋದಿಲ್ಲ, ಯಾವ ಅವಶ್ಯಕತೆ ಇರಲ್ಲ.
ಯಾಕೆಂದರೆ ಯೇಸುವನ್ನು ನಾನು ಭೇಟಿಯಾಗಲಿಕ್ಕಿದ್ದೇನೆ, ಆತನು ನನಗೆ ನೂತನ ಜೀವಿತವನ್ನು ಕೊಡುವಂಥವರಾಗಿದ್ದಾರೆ ಎಂದು ನಂಬಿದ. ಅದಕ್ಕಾಗಿ ಹಳೆ ಜೀವಿತವನ್ನು ಬಿಟ್ಟುಬಿಟ್ಟ. ಈ ದಿನ ನಮ್ಮಲ್ಲಿ ಯಾರಿಗಾದರೂ ನಂಬಿಕೆ ಇದೆಯಾ? ಯೇಸು ನನಗೆ ಕನಿಕರಿಸಲಿಕ್ಕಿದ್ದಾರೆ, ಯೇಸು ನನ್ನ ಕಷ್ಟ ತೀರಿಸಲಿಕ್ಕಿದ್ದಾರೆ, ಯೇಸು ನನ್ನ ಕಣ್ಣೀರನ್ನು ಒರೆಸಲಿಕ್ಕಿದ್ದಾರೆ, ಯೇಸು ನನ್ನ ಕೊರತೆ ಹಾಗೂ ಬರಗಾಲಕ್ಕೆ ಒಂದು ಉತ್ತರ ಕೊಡ್ಲಿಕ್ಕಿದ್ದಾರೆ, ಒಬ್ಬ ನೂತನ ವ್ಯಕ್ತಿಯಾಗಿ ಮಾರ್ಪಡಿಸಲಿಕ್ಕಿದ್ದಾರೆ. ಹಾಗಾಗಿ ಈ ದಿನವೇ ನನ್ನ ಹಳೆಯ ಹೊಲಸಾದ ಜೀವಿತಕ್ಕೆ ಫುಲ್ ಸ್ಟಾಪ್ ಹಾಕುತ್ತೇನೆ, ಅದನ್ನು ಬಿಟ್ಟು ಬಿಡುತ್ತೇನೆ, ಯೇಸುವನ್ನು ಹಿಂಬಾಲಿಸುತ್ತೇನೆ ಎನ್ನುವಂಥವ್ರು ಯಾರಾದರೂ ಇರುವುದಾದರೆ ನನ್ನೊಂದಿಗೆ ಪ್ರಾರ್ಥಿಸುವಿರಾ? ದೇವರೇ, ಆ ಹುಟ್ಟು ಕುರುಡನು, ದೇವರೇ ನೀವು ನನ್ನೊಂದಿಗಿದ್ದೀರಿ, ನೀವು ಅದ್ಭುತ ಮಾಡುತ್ತೀರಿ, ಬಂಗಾರದಂತಹ ಭವಿಷ್ಯ ಅನುಗ್ರಹಿಸುತ್ತೀರಿ ಎಂಬುದಾಗಿ ಅವನು ನಂಬಿದ. ದೇವರೇ, ಈ ಸಮಯದಲ್ಲಿ ಯಾರ್ಯಾರು ನಿಮ್ಮ ಸನ್ನಿಧಿಯಲ್ಲಿ ಅದೇ ನಂಬಿಕೆಯಿಂದ, ಅದೇ ವಿಶ್ವಾಸದಿಂದ ತಮ್ಮ ಎರಡು ಕೈಗಳನ್ನು ಮೇಲೆ ಕೆತ್ತಿ ತಾವು ಹೊಂದಿಕೊಂಡಿರುವ ನಿಸ್ಸಹಾಯ ಸ್ಥಿತಿಯನ್ನು ದೇವರೇ ನಿಮಗೆ ತಿಳಿಯಪಡಿಸುತ್ತಾ, ಯೇಸಯ್ಯ, ಈ ನಮ್ಮ ಕೈಗಳು ಖಾಲಿಯಾಗ್ಬಿಟ್ಟಿವೆ, ನನ್ನ ಜೀವಿತ ಖಾಲಿಯಾಗ್ಬಿಟ್ಟಿದೆ ದೇವರೇ, ನನ್ನನ್ನು ಕರುಣಿಸು, ನನ್ನನ್ನು ಕ್ಷಮಿಸು, ನನ್ನನ್ನು ದರ್ಶಿಸು, ಸೋಲಿಗೆ ಗುರಿಯಾದ ನನ್ನನ್ನು ಕನಿಕರಿಸು, ಅದ್ಭುತ ಮಾಡು ದೇವರೇ, ಆಶ್ಚರ್ಯ ಕಾರ್ಯವನ್ನು ಜರುಗಿಸಯ್ಯ, ಕೆಡವಲ್ಪಡುತ್ತಿರುವ ನನ್ನ ಕುಟುಂಬವನ್ನು ಕಟ್ಟಯ್ಯ, ಚದುರಿಸಲ್ಪಡುತ್ತಿರುವ ನಮ್ಮ ಮಕ್ಕಳ ಜೀವಿತವನ್ನು ಒಟ್ಟುಗೂಡಿಸು ದೇವರೇ, ಆತ್ಮಿಕವಾಗಿ ನನ್ನನ್ನು ಬಲಪಡಿಸಿರಿ, ಆರೋಗ್ಯ ವಿಷಯದಲ್ಲಿ ನನ್ನನ್ನು ಸ್ವಸ್ಥಪಡಿಸಿರಿ, ಆರ್ಥಿಕವಾಗಿ ನನ್ನನ್ನು ಸ್ಥಿರಪಡಿಸು ದೇವರೇ. ದಾವೀದ ಕುಮಾರನೇ, ನನ್ನನ್ನು ದಾಟಿ ಹೋಗಬೇಡ ದೇವರೇ, ನನ್ನನ್ನು ಕನಿಕರಿಸು, ನನಗೆ ಕೃಪೆ ತೋರಿಸು, ಆಶ್ಚರ್ಯ ಕಾರ್ಯಗಳನ್ನು ಜರುಗಿಸು ದೇವರೇ. ನಮ್ಮ ಪ್ರಾರ್ಥನೆ ಲಾಲಿಸಿದ ಯೇಸುವೇ ನಿಮಗೆ ಸ್ತೋತ್ರ. ನಮ್ಮ ಕಣ್ಣೀರು ನೋಡಿರುವ ಯೇಸುವೇ ನಿಮಗೆ ಸ್ತೋತ್ರ. ನಮ್ಮ ಕಷ್ಟ ತೀರಿಸಲಿಕ್ಕಿರುವ ಯೇಸುವೇ ನಿಮಗೆ ಸ್ತೋತ್ರ. ಈ ದಿನ ನಾವು ಮಾಡಿರುವ ಪ್ರಾರ್ಥನೆಗೆ ಫಲಿತವಾಗಿ ಪ್ರತಿಯೊಬ್ಬರು ತಮ್ಮ ಜೀವಿತದಲ್ಲಿ ಎಲ್ಲಿ ಸೋತು ಹೋಗಿದ್ದಾರೋ ಅಲ್ಲಿ ಜಯ ಸಾಧಿಸಬೇಕು. ಅಂತಹ ಜಯ ಅನುಗ್ರಹಿಸಿ ನಿಮ್ಮ ನಾಮ ಮಹಿಮೆ ಪಡಿಸಿಕೊಳ್ಳಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್. ಕರ್ತನಲ್ಲಿ ಅತ್ಯಂತ ಪ್ರಿಯರಾದ ನಿಮಗೂ calvary ಸ್ವರ ವೀಕ್ಷಿಸುವ ನಿಮ್ಮೆಲ್ಲರಿಗೂ ಶಾಲೋಮ್. ಚೆನ್ನಾಗಿದ್ದೀರಾ? ಎಲ್ಲೆಡೆ ಎಲ್ಲರೂ ಮಾನಸಾಂತರ ಹೊಂದಬೇಕಾದರೆ ಎಲ್ಲೆಡೆ ಎಲ್ಲರಿಗೂ ಸುವಾರ್ತೆ ತಲುಪಬೇಕು. ಎಲ್ಲೆಡೆ ಎಲ್ಲರಿಗೂ ಸುವಾರ್ತೆ ತಲುಪಬೇಕಾದರೆ ನನ್ನಂತಹ ಸೇವಕರಲ್ಲಿ ಯಾರಾದರೂ ಎಲ್ಲೆಡೆ ಎಲ್ಲರಿಗೂ ಸುವಾರ್ತೆ ಪ್ರಕಟಿಸಬೇಕು. ನನ್ನಂತಹ ಸೇವಕರು ಸುವಾರ್ತೆ ಪ್ರಕಟಿಸಬೇಕಾದರೆ ಈ ವಾಕ್ಯ ಕೇಳುವಂತಹ ನೀವು ಸಹಾಯ ಮಾಡಿ, ಸಹಕರಿಸಿ, ಸಹಾಯ ಕಳಿಸುವಾಗ ಮಾತ್ರವೇ ಲಕ್ಷಾಂತರ ಜನರಿಗೆ ರಕ್ಷಕನನ್ನು ಪರಿಚಯಿಸುವಂತಹ ಈ ವಾಕ್ಯ ತಲುಪಿಸಬಲ್ಲೆವು. ಈ ದಿನ ಈ ವಾಕ್ಯ ನೀವು ಮನೆಯಲ್ಲೇ ಕೂತ್ಕೊಂಡು ವಿನಯದಿಂದ ಕೇಳಿ ವೀಕ್ಷಿಸುವವರಾಗಿ ವಿಶ್ವಾಸ ಬಿಡುತ್ತಿರುವುದಾದರೆ ಕಾರಣ ಗೊತ್ತಾ? ಯಾರೋ ಒಬ್ಬರು ಈ ಕಾರ್ಯಕ್ರಮಕ್ಕೆ ಸ್ಪಾನ್ಸರ್ ಮಾಡಿರೋದ್ರಿಂದಲೇ ನಿಮಗೆ ಈ ದಿವ್ಯವಾದ ವಾಕ್ಯ ತಲುಪಿಸಿದ್ದೇವೆ. ಎಷ್ಟೋ ಕಾಲದಿಂದ ವಾಕ್ಯ ಕೇಳ್ತಿರುವ ನೀವು ಕೂಡ ಒಂದು ಕಾರ್ಯಕ್ರಮಕ್ಕೆ ಸಹಾಯ ಮಾಡುವುದಾದರೆ ನಿಮ್ಮ ಕುಟುಂಬದಿಂದ ಕೆಲವೊಂದು ಲಕ್ಷಾಂತರ ಜನರು ರಕ್ಷಕನ ಕುರಿತಾದ ಸುವಾರ್ತೆಯನ್ನು ಕೇಳುತ್ತಾರೆ. ಆ ದಿನ ಒಬ್ಬ ಹುಡುಗ ಐದು ರೊಟ್ಟಿ ಎರಡು ಮೀನು ಯೇಸುವಿಗೆ ಕೊಟ್ಟಿರೋದ್ರಿಂದಲೇ ಅವುಗಳನ್ನು ಸಾವಿರಾರು ಜನರಿಗೆ ಆಹಾರವಾಗಿ ಯೇಸು ಹಂಚಿಕೊಡ್ತಾರೆ. ಪ್ರಿಯ ಸಹೋದರ ಸಹೋದರಿಯರೇ, ಕರ್ತನು ಒಂದು ವೇಳೆ ನಿಮ್ಮನ್ನು ಪ್ರೇರೇಪಿಸುವುದಾದರೆ ನೀವು ಕಳಿಸಿಕೊಡಬೇಕಾದ ಸಹಾಯ ಕಳಿಸಿಕೊಟ್ಟು ಈ calvary ಸ್ವರ ಟಿವಿ ಕಾರ್ಯಕ್ರಮಕ್ಕೆ ಸಹಾಯ ಮಾಡಿ ಅನೇಕ ಜನರಿಗೆ ರಕ್ಷಕನನ್ನು ಪರಿಚಯಿಸುವಂತಹ ಸುವಾರ್ತೆಯನ್ನು ಸಹಕರಿಸಿ ಈ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹಿಸಿರೆಂದು ಹೃದಯಪೂರ್ವಕವಾಗಿ ಕೋರುತ್ತೇನೆ. ಸ್ಕ್ರೀನ್ನಲ್ಲಿ ಕಾಣಿಸುವ ನಂಬರ್ಗೆ ತಕ್ಷಣವೇ ಫೋನ್ ಮಾಡಿ ಯಾವ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ನೀವು ಸ್ಪಾನ್ಸರ್ ಮಾಡಬಹುದೆಂದು ತಿಳಿದುಕೊಳ್ಳಿರಿ. ಫಲಿತವಾಗಿ ಜೀವವುಳ್ಳಂತಹ ದೇವರ ಕುರಿತಾದ ವಾರ್ತೆಯನ್ನು ಲೋಕಕ್ಕೆ ಪರಿಚಯ ಮಾಡಿರೆಂದು ಮನವಿ ಮಾಡಿಕೊಳ್ತಾ ತಪ್ಪದೆ ಪ್ರಾರ್ಥನೆ ಪೂರ್ವಕವಾಗಿ ಸಹಾಯ ಮಾಡ್ತೀರೆಂದು ನಂಬುವಂಥವನಾಗಿದ್ದೇನೆ. ವಂದನೆಗಳು. Calvary Temple birthday cake. Calvary Temple ಸದಸ್ಯರ ಕುಟುಂಬದಲ್ಲಿ ಯಾರದ್ದಾದರೂ ಜನ್ಮದಿನ ಬಂದಾಗ ಬ್ರದರ್ ಸತೀಶ್ ಕುಮಾರ್ ಅವರು ಅವರಿಗೆ ವೈಯಕ್ತಿಕವಾಗಿ ಭೇಟಿಯಾಗಿ ವಿಶಸ್ ಹೇಳಿ ಅವರಿಗೋಸ್ಕರ ಪ್ರಾರ್ಥಿಸುವಂತಹ ಆಸೆ ಎಷ್ಟೇ ಇದ್ದರೂ ಎರಡು ಲಕ್ಷಕ್ಕಿಂತಲೂ ಹೆಚ್ಚು ಸದಸ್ಯರಿರುವಂತಹ ಈ ದೊಡ್ಡ ಸಭೆಯಲ್ಲಿ ಅದು ಸಾಧ್ಯವಾಗದೇ ಇರುವುದರಿಂದ ಏನ್ ಮಾಡಬೇಕೆಂದು ದೇವರಿಗೆ ಕೇಳಿದಾಗ ದೇವರು ಕೊಟ್ಟ ಅದ್ಭುತವಾದ ಆಲೋಚನೆಯೇ ಈ calvary temple ಬರ್ತ್ಡೇ ಕೇಕ್ಸ್ ಆಗಿದೆ. ಆ ರೀತಿಯಾಗಿ ಬ್ರದರ್ ಸತೀಶ್ ಕುಮಾರ್ ಅವರ ಪರವಾಗಿ ಒಂದು ಪ್ಯಾಕ್ನಲ್ಲಿ ಕೇಕನ್ನು, ಪ್ರಾರ್ಥನೆ ವಾಗ್ದಾನದೊಂದಿಗೆ ಕೂಡಿರುವ ಗ್ರೀಟಿಂಗ್ ಕಾರ್ಡನ್ನು, ಕ್ಯಾಂಡಲ್ಸ್, ಚಾಕ್ಲೇಟ್ಗಳನ್ನು ಕೊಟ್ಟು calvary temple ಪರವಾಗಿ ನೇರವಾಗಿ ಅವರ ಮನೆಗಳಿಗೆ ಕಳುಹಿಸಿ ಆ ದಿನ ಆ ಮನೆಯಲ್ಲಿ ಹುಟ್ಟುಹಬ್ಬದ ಸಂತೋಷ ಆಚರಿಸುವುದು calvary temple ಆದ್ಯತೆಯಾಗಿದೆ. calvary temple ಭಾನುವಾರದ ಮಧ್ಯಾಹ್ನ ಊಟದ ಏರ್ಪಾಟುಗಳು. ಭಾನುವಾರ ಬಹುದೂರ ಊರಿನಿಂದ ಬರುವಂತಹ ವಿಶ್ವಾಸಿಗಳಿಗೆ ಆರಾಧನೆ ಮುಗಿದ ನಂತರ ದೈವ ಸೇವಕರಾದ ಸತೀಶ್ ಕುಮಾರ್ ಅವರು ಮಧ್ಯಾಹ್ನ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಪ್ರತಿ ಭಾನುವಾರ ಹದಿನೇಳು ಸಾವಿರಕ್ಕಿಂತಲೂ ಹೆಚ್ಚು ಜನ ತೃಪ್ತಿಯಿಂದ ಊಟ ಮಾಡಿ ಸಂತೋಷದಿಂದ ತಮ್ಮ ತಮ್ಮ ಮನೆಗಳಿಗೆ ಹೋಗ್ತಾರೆ. Calvary temple prayer tower. ಈ ಪ್ರೇಯರ್ ಟವರ್ಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಪ್ರತಿನಿತ್ಯವೂ ಪ್ರಪಂಚದ ನಾಲ್ಕು ದಿಕ್ಕುಗಳಿಂದ ಸಾವಿರಾರು ಜನರು ಫೋನ್ ಮಾಡಿ ಪ್ರಾರ್ಥನೆಗಾಗಿ ಕೇಳಿದಾಗ calvary ಪ್ರೇಯರ್ ಟವರ್ ತಂಡವು ವಿಶ್ವಾಸದಿಂದ ಭಾರದಿಂದ ಪ್ರಾರ್ಥಿಸಿದಾಗ ದೇವರು ಅದ್ಭುತವಾಗಿ ಉತ್ತರಿಸುತ್ತಿದ್ದಾರೆ. calvary temple ಫಾರ್ಮಸಿ. ಸಭೆಯ ಸದಸ್ಯರಲ್ಲಿ ಬಡವರು, ಮಧ್ಯವರ್ಗದವರು ಔಷಧಿ ಕೊಂಡುಕೊಳ್ಳುವ ಅನುಕೂಲಕ್ಕಾಗಿ ಐವತ್ತು ಶೇಕಡರಷ್ಟು ಕಡಿಮೆ ಬೆಲೆಯಲ್ಲಿ ಅವರಿಗೆ ಔಷಧಿಗಳು ಕೊಡಲಾಗ್ತವೆ.
ವಿಶೇಷವಾಗಿ ಅರವತ್ತು ವಯಸ್ಸು ಮೇಲ್ಪಟ್ಟ ವೃದ್ಧರಿಗೆ ಉಚಿತವಾಗಿ ಔಷಧಿಗಳು ಕೊಡಲಾಗ್ತವೆ. Calvary temple Sunday clinic. ದೈವ ಸೇವಕರಾದ ಸತೀಶ್ ಕುಮಾರ್ ಅವರು ಬಡ ಜನರ ಕ್ಷೇಮಕ್ಕೋಸ್ಕರ, ಅವರ ಆರೋಗ್ಯಕ್ಕೋಸ್ಕರ ಒಂದು ಕಡೆ ಭಾರದಿಂದ ಪ್ರಾರ್ಥನೆ ಮಾಡಿದರು, ಇನ್ನೊಂದು ಕಡೆ ಸಂಡೇ ಕ್ಲಿನಿಕ್ ಮೂಲಕ ವೈದ್ಯರನ್ನು ಸಂಪರ್ಕಿಸಿ ಉಚಿತವಾಗಿ ಚಿಕಿತ್ಸೆ ಪಡೆಯುವಂತಹ ಅದ್ಭುತವಾದ ವ್ಯವಸ್ಥೆ ಮಾಡಿದ್ದಾರೆ. ಹೀಗೆ ಕ್ರಿಸ್ತನ ಪ್ರೀತಿಯನ್ನು ಕ್ರಿಯೆಯಲ್ಲಿ ತೋರಿಸ್ತಿದ್ದಾರೆ. Calvary temple ambulance. Calvary temple ಸಭೆಯ ಸದಸ್ಯರು ಅನಾರೋಗ್ಯದಲ್ಲಿರುವಾಗ ಅವರಿಗೆ ಇಮ್ಮಿಡಿಯೇಟ್ ಚಿಕಿತ್ಸೆ ಬೇಕಾದಾಗ ಒಂದು ಆಂಬ್ಯುಲೆನ್ಸ್ ವಾಹನವನ್ನು ಏರ್ಪಡಿಸಿದ್ದಾರೆ. calvary temple ಏರ್ಪಡಿಸಿರುವ ಈ ಆಂಬ್ಯುಲೆನ್ಸ್ ಸೌಕರ್ಯ ಅನಾರೋಗ್ಯದಿಂದ ಬಳಲುತ್ತಿರುವವರಿಗೆ ಎಷ್ಟೋ ಆಧಾರವಾಗಿದೆ. calvary temple ಮೂಲಕ ಉಚಿತ ಶವ ಸಂಸ್ಕಾರದ ಸರ್ವಿಸ್. ಸಭೆಯ ಸದಸ್ಯರಲ್ಲಿ ಯಾರಾದರೂ ಕರ್ತನಲ್ಲಿ ನಿದ್ರೆ ಹೋಗುವುದಾದರೆ calvary ಟೆಂಪಲ್ಲೇ ಊಟವನ್ನು ಸಿದ್ಧಪಡಿಸಿ ಅವರ ಹಸುವೆ ತೀರಿಸಿ ಆದರಿಸುತ್ತದೆ. ಸಮಾಧಿ ಕಾರ್ಯಕ್ರಮಕ್ಕೆ ಬೇಕಾದ ಏರ್ಪಾಟುಗಳೆಲ್ಲವೂ ಅಂದರೆ ಶವಪೆಟ್ಟಿಗೆ, ಸಮಾಧಿ ಸ್ಥಳ, ಸಮಾಧಿ ಅಗೆಯುವುದು, ಸುಗಂಧ ದ್ರವ್ಯಗಳು, ಹೂವಿನ ಹಾರಗಳು, ಶವದ ಮೇಲೆ ಹೊದಿಸುವುದಕ್ಕಾಗಿ ಬಿಳಿ ವಸ್ತ್ರ, ಕ್ಯಾಂಡಿಲ್ಸ್, ಸಮಾಧಿ ಸ್ಥಳಕ್ಕೆ ಹೋಗಲು ವಾಹನ ಮೊದಲಾದವುಗಳು ಎಲ್ಲವನ್ನು calvary ಟೆಂಪಲ್ಲೇ ಉಚಿತವಾಗಿ ಒದಗಿಸಿ ಅವರಿಗೆ ಎಷ್ಟೋ ಆಧಾರ ಕೊಡ್ತಿದೆ. ಸಭೆಯ ಸದಸ್ಯರ ಅಟೆಂಡೆನ್ಸ್ ಅನ್ನು ಕೂಡ ತಿಳಿದುಕೊಳ್ಳುವುದಕ್ಕಾಗಿ ಪ್ರಪಂಚದಲ್ಲಿಯೇ ಮೊಟ್ಟ ಮೊದಲನೇ ಬಾರಿಗೆ ದೇವರ ಸಭೆಯಲ್ಲಿ ಕಾರ್ಡ್ ಸ್ವೈಪಿಂಗ್ ತರುವಂತಹ ಒಂದು ಹೆಮ್ಮೆ ದೇವರು calvary ಟೆಂಪಲ್ಗೆ ಕೊಟ್ಟಿದ್ದಾರೆ. Calvary temple visiting hours. ಯಾವ ರೆಕಮೆಂಡೇಶನ್ ಅಪಾಯಿಂಟ್ಮೆಂಟ್ಸ್ಗಳು ಇಲ್ಲದೆ ಯಾರೇ ಆಗಲಿ ನೇರವಾಗಿ ಭೇಟಿಯಾಗುವುದಕ್ಕಾಗಿ ದೈವ ಸೇವಕರಾದ ಸತೀಶ್ ಕುಮಾರ್ ಅವರು ಅವಕಾಶ ಕಲ್ಪಿಸಿದ್ದಾರೆ. ಭೇಟಿಯಾಗಲು ಬಂದ ಪ್ರತಿಯೊಬ್ಬರಿಗೆ ಅತಿಥಿ ಸತ್ಕಾರವನ್ನು ಮಾಡಿ ಪ್ರತಿಯೊಬ್ಬರಿಗೆ ಪ್ರಾರ್ಥಿಸಿ ಅವರ ಸಮಸ್ಯೆಯನ್ನು ತಿಳಿದುಕೊಂಡು ಅವರನ್ನು ಆದರಿಸಿ ಅವರಿಗೋಸ್ಕರ ಪ್ರಾರ್ಥಿಸಿ ಕಳುಹಿಸುತ್ತಾರೆ. ಯಾವ ದಿಕ್ಕಿಲ್ಲದಂತಹ ಅನಾಥರನ್ನು calvary temple ಆದರಿಸುತ್ತಾ ಅವರಿಗೆ ಯೇಸುವಿನ ಪ್ರೀತಿಯನ್ನು ಕ್ರಿಯೆಯಲ್ಲಿ ತೋರಿಸುತ್ತಿದೆ ಎಂದು ಹೇಳಲು ಈ ದೃಶ್ಯಗಳೇ ಉದಾಹರಣೆಯಾಗಿವೆ. ಪ್ರತಿ ವಾರ ಎರಡು ದಿನಗಳು ಕೆಲವು ನೂರಾರು ದಿಕ್ಕಿಲ್ಲದ ಜನರಿಗೆ, ಅನಾಥರಿಗೆ ಆಹಾರ ಪ್ಯಾಕೆಟ್ಗಳನ್ನು ಹಂಚುತ್ತಾ ಇದೆ calvary temple. ಪ್ರತಿ ಚಳಿಗಾಲ ದಿಕ್ಕಿಲ್ಲದ ನೂರಾರು ಜನರಿಗೆ ಉಚಿತವಾಗಿ ಬೆಡ್ಶೀಟ್ಗಳು, ಸ್ವೆಟರ್ಗಳನ್ನು ಒದಗಿಸುತ್ತಿದೆ. ಬಡ ವೃದ್ಧರಿಗೆ, ವಿಧವೆಯರಿಗೆ ಪ್ರತಿ ತಿಂಗಳು ಪೆನ್ಷನ್ ಕೊಡುತ್ತಾ ಅವರಿಗೆ ಆಧಾರವಾಗಿ calvary temple ನಿಂತಿದೆ. ಓದಿಕೊಳ್ಳುತ್ತಿರುವ ಬಡ ವಿದ್ಯಾರ್ಥಿಗಳಿಗೆ ಬುಕ್ಸ್, ಬ್ಯಾಗ್ಸ್, ಶೂಸ್, ಪೆನ್ಸ್, ಪೆನ್ಸಿಲ್ಸ್ಗಳನ್ನು ಕೊಟ್ಟು ಬಡ ವಿದ್ಯಾರ್ಥಿಗಳು ಚೆನ್ನಾಗಿ ಓದಿಕೊಂಡು ಉನ್ನತ ಸ್ಥಿತಿಯಲ್ಲಿರುವುದಕ್ಕಾಗಿ ಎಷ್ಟೊಂದು ಸಹಾಯ ಮಾಡ್ತಾ ಇದೆ ನಮ್ಮ calvary temple. ನಮ್ಮ ವಿಳಾಸ Calvary, post box number thirty, Kukatpally, Hyderabad seventy two.